Hi, hello friends, welcome back to my new vlog. ಇವತ್ತೇನು ಸ್ಪೆಷಲ್ ಅಂತಂದ್ರೆ ದೀಪಾವಳಿ ಹಬ್ಬ ರೀ. ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನೂ ಏನು ಡೆಕೋರೇಷನ್ ಅದು ಸ್ಟಾರ್ಟ್ ಮಾಡಿಲ್ಲ ನಾವು. ಈಗ ಹೋಗಿ ಡೆಕೋರೇಷನ್ ಸಾಮಾನ್ಸ್ ಅಂದ್ರೆ ಮಾವಿನ ತೊಳಲು, ದಂಟು ಏನೇನೋ ತರ್ಬೇಕಾಗಿತ್ತು. ನಾನು ರೆಡಿ ಆಗಿದ್ದೇನೆ, ನಮ್ಮ ತಮ್ಮನೂ ರೆಡಿ ಆಗಿದ್ದಾನೆ. ಹೋಗುನ್ ಬರ್ರಿ, ತೊಂಬರೋಣ ಬರ್ರಿ, ಹೋಗುನ್. ಈಗ ನಾವು ದಂಟದು ತರಕ್ ಹೊಂಟೇವ್ರಿ. ನಮ್ಮ ಊರಾಗ, ನಮ್ಮ ಮನ್ಯಾಗ ಹೆಂಗೆ ದೀಪಾವಳಿ ಆಚರಿಸ್ತೇವೆ ಅಂತ ಹೇಳಿ ತೋರಿಸ್ತೀವಿ ಈ ಬ್ಲಾಗ್ನಾಗ. ಭಾಳ ದಿವಸ ಆಗೈತಿ ಬ್ಲಾಗ ಮಾಡಿದ್ದಿಲ್ಲ. ಮಾಡ್ಬೇಕಂದ್ರೆ ಕೆಲಸದ ಪ್ರೆಷರ್ ಒಳಗೆ ಆಗಿದ್ದೇ ಇಲ್ಲ. ಹಿಂಗಾಗಿ ಇವತ್ತು ದೀಪಾವಳಿ ಹಬ್ಬದ ಬ್ಲಾಗ್ ಮಾಡಿದ್ರ ಅಂತ ಹೇಳಿ ಮಾಡಾಕತ್ತೇನೆ. ಬರ್ರಿ, ಬಡ ಬಡ ಹೋಗಿ ದಂಟ ತೊಂಬರು. ಮೇನ್ ಡೆಕೋರೇಷನ್ಗೆ ಬೇಕಾಗಿರೋದು ಮಾವಿನ ತೊಳಲ್ರಿ. ಅದಿಲ್ಲ ಅಂತಂದ್ರೆ ಒಟ್ಟ ಯಾವ ಚಂದ ಕಾಣಂಗಿಲ್ಲ. ಸಾಕಮ್ಮ? ಈಗ ಮತ್ತೇನ್ ತರಕ್ ಬಂದೇವಪ್ಪ ಅಂತಂದ್ರ ಹಟ್ಟೆಟ್ಟೆ ಹೂ ಗಿಡಾಕ ಈ ಹೂವು ತರಕ್ ಬಂದೇವಿ. ಈ ಹೂವಿಗೆ ಈ ಹಬ್ಬದಾಗ ಭಾಳ ಡಿಮ್ಯಾಂಡ್. ಈ ಕಂಡ್ರಂಕು ಬಿಡಂಗಿಲ್ಲ. ಹಿಂಗಾಗಿ ನಾವು ಇವತ್ತು ಜಲ್ದಿನ ಬಂದೇವಿ. ನಾಳೆ ಹಟ್ಟೆ ಹೂ ಇಡ್ತಾರ, ನಾಳೆಗೆ ಬೇಕು. ಆದ್ರೆ ನಾವು ಇವತ್ತು ಒಯ್ಯಾಕ ಬಂದೇವಿ. ನಮ್ಮ ತಮ್ಮ ಇಲ್ಲೇ ಅದಾನ. ಬರ್ರಿ, ಇವನು ಇವು ಭಾಳ ಡಿಮ್ಯಾಂಡೆಡ್ ಇವು. ಗಾಡಿ ಅಂಕೂ ಕ್ಲೀನ್ ಆಗಕತ್ತತ್ರಿ. ಈಗ ನಮ್ಮ ತಮ್ಮ ತೊಳ್ಯಾಕತ್ತಾನ. ನಾವು ಮಾವಿನ ತೊಳದು ಕಟ್ಬೇಕು. ನಾವು ಮಾವಿನ ತೊಳದು ಕಟ್ಟುನ್ ಬರ್ರಿ. ಮಾವಿನ ತೊಳಲು ಈಗ ಕಟ್ಟುನ್ರಿ. ಈಗ ಫಸ್ಟ್ ಜಳಕ ಮಾಡಿದ್ವಿ. ನಮ್ಮ ತಮ್ಮನೂ ಜಳಕ ಮಾಡಿದ. ಅವ ಈಗ ಗಾಡಿ ಪೂಜೆ ಮಾಡತ್ತಾನ, ತೋರಿಸ್ತಾನ ಬರ್ರಿ. ಗಾಡಿ ಪೂಜೆ ಆತ. ನೆಕ್ಸ್ಟ್ ಈಗ ಕಬ್ಬದು ಇಡ್ಬೇಕು, ಮತ್ತು ಮಾವಿನ ತೊಳ ಕಟ್ಬೇಕು, ಮಾಲಿ ಹಾಕ್ಬೇಕು. ಇನ್ನೂ ಭಾಳ ಕೆಲಸ ಅದಾವು. ಅರ್ಬಿ ಈಗೇನು ಹಾಕ್ಕೊಂಡಿಲ್ರಿ, ಯಾಕಂದ್ರೆ ಪಾಡ್ಯಕ್ಕೆ ಹಾಕೋಬೇಕಂತಾರ. ಆಮೇಲೆ ಹಾಕ್ಕೊಂತಾನೆ, ಹಾಕ್ಕೊಂಡು ಹೆಂಗದ ಅವ್ನು ತೋರಿಸ್ತಾನೆ. ಬರ್ರಿ, ಬಡ ಬಡ ಮಾವಿನ ತೊಳಲು ಕಟ್ಟುನು. ಬಂದ್ ಬಂದ್.
ಈಗ ಬೈಕಿಗೆ ಕಬ್ಬು ನಿಂದ್ರಿಸೀವಿ. ಇಲ್ಲಿ ನೋಡ್ರಿ, ನಮ್ಮ ಆಜು ಬಾಜು ಮನೆಯವ್ರು ರೆಡಿ ಮಾಡಕತ್ತಾರ. ಇನ್ನೂ ಒಂದಿಷ್ಟು ಮಂದಿ ತೊಳ್ಯಾಕತ್ತಾರ. ನಾವು ತೊಳೆದೇವಿ. ಈಗ ಮಾಲಿ ಹಾಕೊಂಬರ್ರಿ ಗಾಡಿ. ಕಟ್, ಚಂದ ಕಟ್. ಕಟ್ ಮಾಡಲೆ. ಈಗ ಮಾವಿನ ತೊಳೋದು ಎಲ್ಲ ಕಟ್ಟಿದ್ವಿ ರೀ. ಕಟ್ಟಿ ಒಳಗೆ ಡೆಕೋರೇಷನ್ ಮಾಡೇವಿ. ಲಕ್ಷ್ಮೀ ಕುಂದ್ರಸಾಕ ಅವಾಗ ಹೊರಗೆ ಕುಂದ್ರಸ್ತಿದ್ವಿ. ಅಂದ್ರೆ ಇದು ರೂಮ್ ಖಾಲಿ ಇತ್ತು. ಈಗ ಫುಲ್ ಟ್ರೆಜರಿ ಗಿಜರಿ ತುಂಬಿಸ್ಬಿಟ್ಟಿವಿ. ಹಿಂಗಾಗಿ ಜಗಲಿ ಮ್ಯಾಗ ಡೆಕೋರೇಷನ್ ಮಾಡೇನಿ. ಹೆಂಗಾಗೈತೆ ನೋಡ್ರಿ, ಸಿಂಪಲ್ ಲೈನ್. ಇಲ್ಲಿ ಇದು ಬಾಕ್ಸ್ ಅವತ್ತು ಗಣಪತಿ ಹಬ್ಬದ ದಿವ್ಸ ಮಾಡಿದ್ದು. ಲೈಟಿನ ಸರ ಒಂದಿತ್ತು, ಅದು ಕೆಟ್ಟತಿ. ಹಿಂಗಾಗಿ ಇದು ಬಾಕ್ಸ ಇಟ್ಟು ಡೆಕೋರೇಷನ್ ಮಾಡೇನಿ. ಲಕ್ಷ್ಮೀ ದೇವಿ ಇಲ್ಲದಾಳ, ಮಸ್ತ್ ಕಾಣತತ್ರಿ ಅದು. ಕೆಂಪು ಗುಲಾಬಿ ಕಲರ್, ಸಾರಿ, ಕೇಸರಿ ಕಲರ್ ವಸ್ತ್ರ. ಇದಕ್ಕೆಲ್ಲ ಕಾರಣ ಇಲ್ಲಿ ನಮ್ಮ ಮನು ಅದ ನೋಡ್ರಿ, ಹೊಂಟ ನೋಡ್ರಿ ಇಲ್ಲಿ. ಅವನ ರೀ, ಅವ ಭಾಳ ಸಪೋರ್ಟ್ ಮಾಡ್ಯಾನ. ಕಾಯಿ, ಬಾಳೆಹಣ್ಣು ನಮ್ಮ ಮಮ್ಮಿಯವರು ರೆಡಿ ಮಾಡಕತ್ತಾರ.
ಈ ಜಂಪರ್ ಮ್ಯಾಗ ಹಾಕೊಂಡ್ ಚರಿ.
ನೆಕ್ಸ್ಟ್.
ಸರಿ.
ಈಗ ಲಕ್ಷ್ಮೀ ಕುಂದ್ರಸುಂಬರ್ರಿ.
ತಡಿ, ಇದಕ್ಕೆಲ್ಲ ಇದನ್ ಮಾಡಿ.
ವಿಭೂತಿ ಅದು ಹಚ್ಚಿ. ನಮ್ಮದು ರೂಮು ಅಡುಗೆ ಮನೆ ದೊಡ್ಡದೈತಿ, ಆದ್ರೆ ಸಾಮಾನು ಇಟ್ಟು ಫುಲ್ ತುಂಬಿಟ್ಟತಿ. ಹಿಂಗಾಗಿ ಇಷ್ಟಾಗ ಮಾಡಕತ್ತೀವಿ. ಆಮೇಲೆ ಪೂರ ಆಗಿನ ನಾ ತೋರಿಸ್ತೇನೆ ರೀ ನಿಮ್ಗೆ. ವೈಬ್ ಹೆಂಗೆ ತೋರಿಸ್ತೇನೆ.
ಅದ ತಗೋ ಬನ್ನಿ, ಎಲ್ಲಕ್ಕೆ ಹೋಗ್ತಿದ್ದೀನಿ.
ಹಣ್ಣದು ಜೋಡ್ಸಾಕತ್ತೀವಿ. ಮೊನ್ನೆ ಕಂಪ್ನಿಯೊಳಗೆ 10 ನೋಟಿನ ಕಟ್ಟು ತೊಗೊಂಬಂದಿದ್ದೆ ಹೊಸವು. ಅದನ್ನು ಈ ಥರ ಜೋಡ್ಸೀನಿ ಈಗ. ಇದನ್ನು ಲಕ್ಷ್ಮೀ ದೇವಿ ಮುಂದಿಟ್ಟು ಪೂಜೆ ಮಾಡೋನು ಬರ್ರಿ. ಈಗ ಫೈನಲಿ ದೇವ್ರಿಗೆ ಪೂಜೆನೂ ಆಯ್ತು ರೀ, ಮತ್ತು ಎಡೆನೇ ಹಿಡಿದ್ವಿ. ನೋಡೋಣ ಬರ್ರಿ ಈಗ ಲಾಸ್ಟ್ ಫೈನಲಿ ಹೆಂಗೆ ಕಾಣಕತ್ತೈತಿ ದೇವ್ರದ ಲಕ್ಷ್ಮೀ ಇದಂತೇಳಿ. ದೇವ್ರ ಪೂಜೆ ಮಾಡಿದ್ವಿ ರೀ ಈಗ.
ನೀನ ಬಿಡ್ಬೇಕಂತ ನೋಡ.
ಹಾಂ, ಪೂಜೆ ಅದು ಎಲ್ಲ ಮುಗ್ದತ್ರಿ. ಈಗ ಮಧ್ಯಾಹ್ನ ಆಗೈತಿ, ಊಟದ ಟೈಮ್. ಊಟ ಮಾಡೋಣ ಇವತ್ತು ಊಟಕ್ಕೆ ಏನು ಸ್ಪೆಷಲ್ಪ ಅಂತಂದ್ರೆ ದೀಪಾವಳಿ ಹಬ್ಬದ ಸ್ಪೆಷಲ್ ಕಡುಬು ಮತ್ತು ಒಂದು ಪುರಿ ಐತಿ, ಮತ್ತು ಬಜ್ಜಿ, ಮತ್ತು ಬದ್ನಿಕಾಯಿ ಪಲ್ಯ, ಸಾಂಬಾರ್, ರೈಸ್. ಇತ್ನಾಯಿ ಇಷ್ಟೇ ಊಟ ಮಾಡೋಣ. ಈಗ ಒಂದೆರಡು ಮೂರು ತಾಸು ನಿದ್ದೆ ಮಾಡಿ ಫ್ರೆಶ್ ಆಗಿವ್ರಿ. ಯಾಕಂತಂದ್ರೆ ನಿನ್ನೆ ಲೇಟಾಗಿ ಬಂದಿದ್ದೆ, 12:30 ಆಗಿತ್ತು ಮನೆಗೆ ಬರೋರಾಗ. ಮತ್ತು ಹೊಳ್ಳಿ 7 ಗಂಟೆಗೆ ಎದ್ದಿದ್ದೆ, ನಿದ್ದೆ ಆಗಿದ್ದಿಲ್ಲ. ಹಿಂಗಾಗಿ ಈಗ ಮಕ್ಕೊಂಡು ಎದ್ದನಿ. ಮಳೆ ಒಂದು ಬರಂಗಾಗೈತ್ರಿ, ನೋಡುಂಬರ್ರಿ ಮಳೆ ಹೆಂಗೆ ಬರಂಗಾಗತ್ತೆ ಬಟ್ಟತ್ರಿ ಕ್ಲೈಮೇಟ್. ಆಗಲ್ ಮಳೆ ಬರತೈತಿ, ಈಗ ಸಣ್ಣ ಕಮ್ಮಿ ಆಗೈತಿ. ಪೂಜೆ ಗೀಜೆ ಆತಂದ್ರೆ ಚಲೋ ಆಗತ್ತೆ ಎಲ್ಲರೂ. ಈಗ ಗುಡಿಗೂ ಹೋಗಿ ಬಂದ್ವಿ ರೀ. ಇದ ನೋಡ್ರಿ ದೀಪಾವಳಿ ಡ್ರೆಸ್. ಇನ್ನೂ ಒಂದು ಐತಿ, ಅದು ನಾಳೆ ಪಾಡ್ಯಕ್ಕೆ ನಮ್ಮ ಆಫೀಸ್ ಪೂಜೆಗೆ ಹಾಕೋಬೇಕಂತ ಹೇಳಿ ಇಟ್ಟೇನಿ. ಹೆಂಗಾಯ್ತು ರೀ ನಮ್ಮ ಊರಾಗ ದೀಪಾವಳಿ ಹಬ್ಬ? ನಮ್ಮ ಕಡೆ ಹಿಂಗೆ ಆಚರಿಸ್ತೀವಿ, ಸಾಮಾನ್ಯವಾಗಿ ನಾರ್ಮಲಾಗಿ ಆಚರಿಸ್ತೀವಿ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಗ್ರ್ಯಾಂಡಾಗಿ ಆಚರಿಸೋಣ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಸಂಜೆ ಮುಂದಿನ ವೈಬ್ ಹೆಂಗೆ ಐತೆ ಅಂತೇಳಿ ತೋರಿಸ್ತಂಬರ್ರಿ ನಮ್ಮ ಓಣ್ಯಾಗ. ಎಲ್ಲರ ಗಾಡಿನೂ ನಿಂದಿರ್ಸ್ಯಾರ, ಪೂಜೆ ಮಾಡಿಸ್ಯಾರ. ಈಗ ಆಲ್ಮೋಸ್ಟ್ ಓಣಿ ತುಂಬ ಗಾಡಿಗಳು ಅದಾವ್ರಿ. ನಮ್ಮ ಗಾಡಿ ಇಲ್ಲಿ, ನಮ್ಮ ಗಾಡಿ ಮಧ್ಯಾಹ್ನ ಪೂಜೆ ಮಾಡೇವು ನಾವು. ಈಗ ಮತ್ತೆ ಡ್ರೆಸ್ ಚೇಂಜ್ ಮಾಡಿದ್ವಿ. ಡ್ರೆಸ್ ಚೇಂಜ್ ಮಾಡಿ ಈಗ ಏನು ಮಾಡ್ಬೇಕಂದ್ರೆ ಈಗ ನೆಕ್ಸ್ಟ್ ಶಿವ ಮುಟ್ಟಿ ಹಾಕ್ಬೇಕು ಅಂದ್ರೆ ಆಕಾಶ ಬುಟ್ಟಿ ಹಾಕೊಂಬರ್ರಿ ಈಗ. ಮತ್ತು ನಮಗೆ ನಾಳೆ ಟೈಮ್ ಸಿಗತೈತಿ ಇಲ್ಲ ಗೊತ್ತಿಲ್ಲ, ಹಿಂಗಾಗಿ ಖಾಲಿ ಇದೀವಿ. ಈಗ ಹಾಕಿಬಿಟ್ರೆ ಮುಗಿದೋಗ್ಬಿಡ್ತೈತಿ. ಇದು ಆಕಾಶ ಬುಟ್ಟಿ, ಇದನ್ನ ಹಾಕುದು ಈಗ ಇಲ್ಲಿ ಹಾಕ್ಬೇಕು. ಈ ಲೈನಿಂದ ಇಲ್ಲಿಗೆ ಡೈರೆಕ್ಟ್ ಲೈನ್ ತೊಗೊಂತಾನೆ ನಮ್ಮ ಮನು ಅದಾನ, ಹಾಕೊಂಬರ್ರಿ ಬಡಬಡ. ಹಂಗಾಗೈತೆ ನೋಡ್ರಿ. ಈಗ ಶಿವ ಮುಟ್ಟಿ ಹಾಕಿದ್ವಿ ನಾವು. ಮಸ್ತ್ ಅಂದ್ರೆ ಮಸ್ತ್. ಹೆಂಗೈತೆ ಮನು?
ಚಲೋ ಆಗೈತೆ.
ಈಗ ನಮ್ಮ ದೋಸ್ತನ ಅಂಗಡಿ ಪೂಜೆ ಐತಿ, ಅಲ್ಲಿ ಹೋಗ್ಬೇಕು. ಹೋಗುನ್ರಿ ಇನ್ನೊಂದು ಸ್ವಲ್ಪ ತಡದ. ಏ ಬೆಳಕ್ ಬಂತ. ಈಗ ಪೂಜೆದು ಮುಗಿಸೋ ಮಂದಿ ಲೇಟ್ ಆಗ್ಬಿಟ್ಟೈತಿ. ಈಗ ಇವತ್ತಿನ ವ್ಲಾಗ್ ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಊರಾಗ ದೀಪಾವಳಿ ಹಿಂಗೆ ಆಚರಿಸ್ತಾರೆ, ನಿಮ್ಮ ಊರಾಗ ಹೆಂಗೆ ಆಚರಿಸ್ತಾರೆ ಅಂತೇಳಿ ನೀವು ಒಂದು ಬ್ಲಾಗ್ ಮಾಡಿರಿ, ಬ್ಲಾಗ್ ಮಾಡಿ ಅಪ್ಲೋಡ್ ಮಾಡಿರಿ. Thanks for watching. ಮತ್ತು ನಾಳೆ ಬ್ಲಾಗ್ನಾಗ ಸಿಗೋನು. ನಾಳೆ ಏನು ಸ್ಪೆಷಲ್ ಅಂತಂದ್ರೆ ನಾಳೆ ಹಟ್ಟವು ನೆಡ್ತಾರೆ, ಅದನ್ನು ಹೆಂಗೆ ಆಚರಿಸ್ತಾರೆ. ನಾಳೆ ಪಾಡ್ಡೆ, ನಾವು ಅಮಾವಾಸ್ಯೆ ದಿವಸ ಪೂಜೆ ಮಾಡ್ತೀವಿ. ಹಿಂಗಾಗಿ ನಮಗೆ ದೀಪಾವಳಿ ನಿನ್ನೆ 2 ದಿವಸ ಇರ್ತದೆ ದೀಪಾವಳಿ. ನಿನ್ನೆ ಇವತ್ತು, ಈ ಸಲ 3 ದಿವಸ ಬಂದೈತಿ. ಯಾಕಂದ್ರೆ ಅಮಾಸಿ 2 ದಿವಸ ಬಂದೈತಿ. ಹಿಂಗಾಗಿ ಅಮಾಸಿ 2 ದಿವಸ ಮತ್ತು ಪಾಡ್ಯ 1 ದಿವಸ, 3 ದಿವಸ ದೀಪಾವಳಿ ಆಗೈತಿ. ಮತ್ತು ಅದ್ರಾಗ ನಾಳೆ ನಮ್ಮ ಆಫೀಸ್ ಪೂಜೆ, ಆಫೀಸಿಗೆ ಹೋಗ್ಬೇಕು. ಮತ್ತು ನಾಳೆ ಹಟ್ಟೆವು ನಡ್ತಾರೆ, ಹೆಂಗೆ ಆಚರಣೆ ಮಾಡ್ತಾರೆ ಅಂತ ಹೇಳಿ ನಾಳೆಯಿಂದ ತೋರಿಸ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ, ಗುಡ್ ನೈಟ್.